ಹಾಯ್ ಎಲ್ರಿಗೂ ನಮಸ್ಕಾರ, welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತೊಂದು ಹೊಸ ರೆಸಿಪಿಗೆ ಒಂದು ಬಂದಿದ್ದೀನಿ, ಅದೇ ಕೇಕ್ ರೆಸಿಪಿ. ಯಾವುದೇ ಮೊಟ್ಟೆ ಹಾಕಿಲ್ಲ, ಯಾವುದೇ ಓವನ್ ಬೇಡ, ಯಾವುದೇ ತುಪ್ಪ ಬೇಡ, ಸಿಂಪಲ್ಲಾಗಿ ಕುಕ್ಕರಲ್ಲೇ ಮಾಡುವಂಥ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಕುಕ್ಕರಲ್ಲೇ ಮಾಡ್ಕೋಬೋದು, ನೀವು ಈಸಿಯಾಗಿ ಮಾಡ್ಕೋಬೋದು ಈ ರೆಸಿಪಿ. ನಾನು ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಸಖತ್ ರುಚಿಕರವಾಗಿ ಮಾಡ್ಕೋಬೋದು. ಮನೇಲಿ ಯಾರದೇ ಬರ್ತಡೇ ಇದ್ದರೆ ಪಟಾಪಟ್ ಅಂತ ನೀವು 5ರಿಂದ 10 ನಿಮಿಷದಲ್ಲೇ ಮಾಡ್ಕೋಬೋದು ಈ ಕೇಕ್ನ. ಸಖತ್ ಟೇಸ್ಟಿಯಾಗಿರುತ್ತೆ. ನಾನಂತೂ ನಿನ್ನೆ ಮಾಡಿರೋದು ಈ ಕೇಕು, ಅಂದರೆ ನಾನು ಬರ್ಡೇನೇ ಸ್ಪೆಷಲ್ ಅಂತಲೇ ಮಾಡಿರೋದು ಈ ಕೇಕ್. ನಮ್ಮ Husband ಬರ್ಡೇ ಇತ್ತು ನಿನ್ನೆ, ಸೊ ಹಾಗಾಗಿ ಅವ್ರ ಬರ್ಡೇ ಸ್ಪೆಷಲ್ ಅಂತ ಮಾಡಿದ್ದೆ ಕೇಕು. ನಮಗೆ ಚೆನ್ನಾಗಿ ಬಂದ ಮೇಲೇ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇರೋದು ವಿಡಿಯೋನ. ಚೆನ್ನಾಗಿ ಬಂದಿದೆ, ಸೊ ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಒಮ್ಮೆನಾದರೂ ಕೇಕ್ನ ಟ್ರೈ ಮಾಡಲೇಬೇಕು, ಅಷ್ಟು ರುಚಿಕರವಾಗಿದ್ದರೆ. ನಮ್ಮ ಅಕ್ಕಪಕ್ಕ ಮನೆಯವರಿಗೆಲ್ಲ ಕರೆದು ಕೇಕ್ ಕೊಟ್ಟನಲ್ಲ, ಸಖತ್ ರುಚಿಯಾಗಿ ಬಂದಿದೆ, ಹೇಗೆ ಮಾಡಿದೆ ಅಂತ ಎಲ್ಲರೂ ಕೇಳ್ತಾಯಿದ್ರು. ಅಷ್ಟು ರುಚಿಯಾಗಿತ್ತು ಕೇಕ್ನ. ನೀವು ಬೇಕ್ರಿಗೆ ಹೋಗಿ 300-400 ಖರ್ಚು ಮಾಡಿ ತರೋ ಬದಲು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಒಂದು 100 ರೂಪಾಯಿ ಖರ್ಚಾಗ್ಬೋದು ಅಷ್ಟೇ, ಅಷ್ಟು ರುಚಿಯಾಗಿರುತ್ತೆ ಕೇಕು. ಸಿಂಪಲಾಗಿ ನೀವು ಮಾಡಿದರೆ ಒಂದು ಸಲ ಇನ್ನೊಂದು ಸಲ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸ್ತಿರುತ್ತೆ ನಿಮಗೆ, ಅಷ್ಟು ರುಚಿಯಾಗಿರುತ್ತೆ ಕೇಕ್ನ. ಇದನ್ನು ಯಾವ ರೀತಿ ಮಾಡೋದು ಅಂತ ಒಂದು ಸಲ ನೋಡ್ಕೊಂಡು ಬಂದುಬಿಡೋಣ. ನೋಡಿ, ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಯಲ್ಲಿ ನಾನು ಅರ್ಧ ಕಪ್ದಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ನಾನು ಮುಕ್ಕಾಲು ಕಪ್ದಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಇದು ಮೊಸರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅಷ್ಟು ಚೆನ್ನಾಗಿ ಸ್ಟೈಲಲ್ಲಿ ತೊಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಎಲ್ಲ ಕರಗಬೇಕು ಅದು ಮೊಸರಲ್ಲಿ ಸಕ್ಕರೆ. ಆಮೇಲೆ ನಾನು ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ದಷ್ಟು ಎಣ್ಣೆ ತೊಗೊಂಡಿದ್ದೀನಿ. ನೀವೇನಾದರೂ ತುಪ್ಪ ಯೂಸ್ ಮಾಡೋದಿದ್ರೆ ತುಪ್ಪ ಯೂಸ್ ಮಾಡಿ, ನಾನಿಲ್ಲಿ ಎಣ್ಣೆನೇ ಯೂಸ್ ಮಾಡ್ತಾ ಇರೋದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಅದೇ ಕಪ್ಪಲ್ಲಿ 1 ಕಪ್ಪು ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಮೈದಾ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಯಾವುದೇ ಗಂಟು ಆಗಬಾರ್ದು, ಯಾವುದೇ ಗಂಟಾಗಿದ್ದಿರೋ ಥರನೇ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನಿವಾಗ ಅದೇ ಕಪ್ಪಲ್ಲಿ ಕಾಲು ಕಪ್ದಷ್ಟು ಹಾಲು ತೊಗೊಂಡಿದ್ದೀನಿ. ಅಂದರೆ ಕಾಯಿಸಿ ಆರಿಸಿರುವಂಥ ಹಾಲದು. ಹಾಲು ಹಾಕ್ಕೊಂಡು ಕೇಕ್ ಬ್ಯಾಟರ್ ಚೆನ್ನಾಗಿ ಮಿಕ್ಸ್ ಆದಮೇಲೆ ನೋಡಿ, ದೋಸೆ ಹಿಟ್ಟು ಥರ ಇರುತ್ತೆ ನೋಡಿ ಕೇಕ್ ಬ್ಯಾಟರ್ನ. ಸೊ ಆಗ ಅದೇ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಹಾಲು ಹಾಕಿ ಮಿಕ್ಸ್ ಆದಮೇಲೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಅಂದರೆ ನಾವು ತಿಂತಾಯಿದ್ರೆ ಬಾಯಲ್ಲಿ ಸಿಗ್ತಾ ಇರಬೇಕು ಡ್ರೈ ಫ್ರೂಟ್ಸು. ಹಾಗಾಗಿ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಹಾಕ್ಕೊಂಡು ನಾನಿಲ್ಲಿ ಏಲಕ್ಕಿ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ನೋಡಿ, ಏಲಕ್ಕಿ ಪೌಡ್ರು ಎಲ್ಲ ಹಾಕಿ ಮಿಕ್ಸ್ ಆದಮೇಲೆ, ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಇವಾಗ ಒಂದು ಕುಕ್ಕರ್ ತೊಗೊಂಡು ಕುಕ್ಕರಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಕುಕ್ಕರ್ ತುಂಬ ಸವರಿಬಿಟ್ಟು ಇವಾಗ ಅದನ್ನು ಸ್ಪ್ರೆಡ್ ಮಾಡು, ಎಣ್ಣೆದು ಮೈದಾ ಹಿಟ್ಟು ಹಾಕಿ ಎಲ್ಲ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೇಲಿ ಏನಾದರೂ ಬಟರ್ ಪೇಪರ್ ಇದ್ದರೆ ಹಾಕೋಬೋದು, ನಮ್ಮ ಮನೇಲಿ ಇರಲಿಲ್ಲ. ಸೊ ಹಾಗಾಗಿ ನಾನು ಮೈದಾ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ ಕುಕ್ಕರ್ ತುಂಬ. ನೋಡ್ಬೋದು ನೀವು. ಇವಾಗ ನಾನು ಅದಕ್ಕೆ ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ಹಾಗೆ ಮುಕ್ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅವೆರಡು ಹಾಕಿದ ಮೇಲೆ ಜಾಸ್ತಿ ಮಿಕ್ಸ್ ಮಾಡೋಕ್ಕೇನು ಹೋಗಬೇಡಿ. ಹಾಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ತಕ್ಷಣವೇ ನಾನು ಕುಕ್ಕರಲ್ಲಿ ಹಾಕ್ಕೊಬಿಡ್ತಾಯಿದ್ದೀನಿ. ಕುಕ್ಕರಲ್ಲಿ ಹಾಕಿಬಿಟ್ಟು ಅದು ಚೆನ್ನಾಗಿ ಸ್ಪ್ರೆಡ್ ಆಗಬೇಕು. ಗಾಳಿ ಎಲ್ಲ ತುಂಬಿಕೊಂಡಿರುತ್ತೆ ತುಂಬ್ಕೊಳ್ಬಾರ್ದು. ಹಾಗಾಗಿ ಕುಕ್ಕರ್ನ ಮೇಲಿಂದ ಕೆಳಗೆ ಒಂದು ಸ್ವಲ್ಪ ಇದು ಮಾಡಿಕೊಂಡು ಚೆನ್ನಾಗಿ ಸ್ಪ್ರೆಡ್ ಆಗಿದ್ಮೇಲೆ ಅದ್ರ ಮೇಲೇನೂ ಸ್ವಲ್ಪ ನಾನು ಡ್ರೈ ಫ್ರೂಟ್ಸ್ ಹಾಕ್ಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ಮೇಲೆ ನೀಟಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಡ್ರೈ ಫ್ರೂಟ್ಸ್ ಹಾಕೊಂಡ್ಮೇಲೆ ನಾನು ಬಾದಾಮಿ, ದ್ರಾಕ್ಷಿ, ಗೋಡಂಬಿ ಅಷ್ಟೇ ಮೂರೇ ಐಟಮ್ ಇಲ್ಲಿ ನಾನು ಹಾಕ್ಕೊತಾ ಇರೋದು. ನಿಮ್ಮ ಮನೇಲಿ ಏನಾದರೂ ಬೇರೆ ಇದ್ದರೆ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ಟೂಟಿ ಫ್ರೂಟಿನೋ ಬೇರೆ ಏನಾದರೂ ಇದ್ದರೂ ಹಾಕ್ಕೋಬೋದು. ನಮ್ಮ ಮನೇಲಿಲ್ಲ, ನಾನು ಅದಕ್ಕೆ ಮೂರೇ ಐಟಮ್ ಹಾಕ್ಕೊಂಡಿರೋದು, ಬಾದಾಮಿ, ಗೋಡಂಬಿ, ದ್ರಾಕ್ಷಿ. ಇವಾಗ ನಾನು ಆಲ್ರೆಡಿ ಗ್ಯಾಸ್ ಹಚ್ಬಿಟ್ಟು ಒಂದು ತವ ಇಟ್ಟಿದ್ದೆ. ತವ ಚೆನ್ನಾಗಿ ಬಿಸಿ ಆಗಿದೆ. ಅದ್ರ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಇಟ್ಬಿಟ್ಟು ಲಿಡ್ನ ಮುಚ್ಚಿದ್ದೀನಿ. ಅಂದರೆ ವಿಸಲ್ ಹಾಕ್ಬಾರ್ದು, ನಾವು ಒಂದು 20 ಮಿನಿಟ್ಸ್ ಆದರೂ ಬಿಟ್ಬಿಟ್ಟು ನೋಡಿ ಚೆನ್ನಾಗಾಗಿದೆ ಇಲ್ವಾ ಅಂತ ನೋಡ್ಕೊಳ್ಳೋಕ್ಕೆ ನಮಗೆ ಗೊತ್ತಾಗಬೇಕಂದ್ರೆ ಒಂದು ಸ್ಪೂನ್ ತೊಗೊಳ್ಳಿ. ಸ್ಪೂನ್ ತೊಗೊಂಡು ಒಂದು 3-4 ಕಡೆ ಚುಚ್ಚಿ ನೋಡಿ ಅದನ್ನು ಆಗಿದೆ ಇಲ್ವಾ ಅಂತ. ಆಗಿದ್ದರೆ ನಮಗೆ ಸ್ಪೂನಿಗೆ ಅಂಟ್ಕೊಳ್ಳಲ್ಲ. ಇವಾಗ ಏನಾದರೂ ಆಗಿಲ್ಲ ಅಂದರೆ ಸ್ಪೂನ್ಗೆ ಅಂಟ್ಕೊಳ್ಳುತ್ತೆ. ನೋಡ್ಬೋದು ನೀವು, ಇನ್ನು ಸ್ಪೂನ್ಗೆ ಏನು ಅಂಟ್ಕೋತಾ ಇಲ್ಲ. ಸೊ ಹಾಗಾಗಿ ಆಗಿದೆ ಕೇಕ್ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಅಂದರೆ ಸಖತ್ ನೋಡಿದ್ರೇ ತಿಂತಾ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ ಕೇಕು. ಇವಾಗ ಆಗಿದೆ ಅಲ್ವಾ, ಅದನ್ನು ತಣ್ಣಗಾಗಕ್ಕೆ ಬಿಡಬೇಕು ಕುಕ್ಕರು. ತಣ್ಣಗಾದಮೇಲೆ ಅದನ್ನು ಬಿಡಿಸ್ಕೊಳ್ಳೋಕ್ಕೆ ಒಂದು ಚಾಕು ತೊಗೊಳ್ಳಿ ನೀವು. ಚಾಕು ತೊಗೊಂಡು ನೀಟಾಗಿ ರೌಂಡಾಗಿ ಇದು ಮಾಡ್ಕೊಳ್ಳಿ, ಬಿಡಿಸ್ಕೊಳ್ಳಿ ಕುಕ್ಕರ್ನ. ಅಂದರೆ ಅಂಟ್ಕೊಳ್ಳಲ್ಲ, ಅಂದರೆ ಮೈದಾ ಹಿಟ್ಟು ಎಣ್ಣೆ ಎಲ್ಲ ಸವರಿದ್ದೀವಲ್ಲ, ಸೊ ಹಾಗಾಗಿ ಅಂಟ್ಕೊಳ್ಳಲ್ಲ. ಆದರೂ ನಾವು ಬಿಡಿಸ್ಕೋಬೇಕಲ್ವ, ಸೊ ಹಾಗಾಗಿ ಒಂದು ಚಾಕು ಸಹಾಯದಿಂದ ಚೆನ್ನಾಗಿ ಬಿಡಿಸ್ಕೊಳ್ಳಿ. ನೋಡ್ಬೋದು ಇವಾಗ ನಾನು ಬಿಡಿಸ್ಬಿಟ್ಟು ಕೈಯಲ್ಲೇ ಇಟ್ಕೊಂಡಿದ್ದೀನಿ ಆ ಕೇಕ್ನ. ಕೈಯಲ್ಲಿ ಇಟ್ಕೊಂಡು ಇವಾಗ ಒಂದು ತಟ್ಟೆಲ್ಲ ಪ್ಲೇಟಲ್ಲಿ ಹಾಕ್ಕೋತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂದರೆ ಸಖತ್ ರುಚಿಯಾಗಿರುತ್ತೆ. ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೋಬೋದು. ಇವತ್ತಿನ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ಹೊಸ್ದಾಗಿ ನನ್ನ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ವಿಡಿಯೋನ ಶೇರ್ ಮಾಡಿ.
ಫ್ಯಾಮಿಲಿ
ಅವರು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಲಿ, ನೋಡಲಿ, ಈಸಿಯಾಗಿ ಮಾಡ್ಕೋಬೋದು, ಸಖತ್ ಟೇಸ್ಟಿಯಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ, ಒಂದು ಲೈಕ್ ಕೊಡಿ. ನೋಡ್ಬೋದು ನೀವು, ನಾನು ಇಲ್ಲಿ ಕೇಕ್ನ ಕಟ್ ಮಾಡಿರೋದು, ಅಂದರೆ ನೈಟ್ ಕೇಕ್ ಕಟ್ ಮಾಡಿರೋದು ವಿಡಿಯೋ ಇದು ಕ್ಲಿಪ್ ಇದು ನಾನು ಹಾಕಿರೋದು, ಫೋಟೋಸ್ ಹಾಕಿರೋದು ಇದು. ಸಖತ್ತಾಗಿ ಬಂದಿದೆ, ಒಳಗೆಲ್ಲ ಚೆನ್ನಾಗಿ ಬಂದಿದೆ, ಏನೂ ಆಗಿಲ್ಲ. ನೆಕ್ಸ್ಟ್ ವಿಡಿಯೋ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್, ಹೋಗಿ ಬರ್ತೀನಿ.